ನಮಸ್ತೆ ವೀಕ್ಷಕರೇ, Akshatha K YouTube ಚಾನೆಲ್ಗೆ ಸ್ವಾಗತ. ಈಗ ನಾವು ಕಡಿಮೆ ಸಮಯದಲ್ಲಿ ಸಾಫ್ಟಾದ ಚಪಾತಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೀರಿಗೆ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಬಿಸಿಯಾಗಲಿಕ್ಕೆ ಇಡಬೇಕು. ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕು. ನೀರು ಹದ ಬಿಸಿಯಾದರೆ ಸಾಕು, ಗಳಗಳ ಕುದಿಬೇಕಂತೇನಿಲ್ಲ. ಈಗ ಗೋಧಿ ಹಿಟ್ಟನ್ನು ಜರಡಿ ಹಿಡ್ಕೊಳ್ಬೇಕು. ನೀವು ಎಷ್ಟು ಪ್ರಮಾಣದಲ್ಲಿ ಗೋಧಿ ಹಿಟ್ಟನ್ನು ತೆಗೆದುಕೊಳ್ತೀರಾ ಅದಕ್ಕೆ ಬೇಕಾದಷ್ಟು ಪ್ರಮಾಣದಲ್ಲಿ ನೀರನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಜರಡಿ ಹಿಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ನೀರು ಬಿಸಿಯಾಗಿದೆ, ತುಪ್ಪ ಕರಗಿದೆ, ಉಪ್ಪು ಮತ್ತು ಸಕ್ಕರೆನೂ ಕರಗಿದೆ. ಈಗ ಜರಡಿ ಹಿಡಿದ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಬಿಸಿ ನೀರಿನಲ್ಲಿ ಚಪಾತಿ ಡೋ ಮಾಡಿದರೆ ಆವಾಗನೇ ತಕ್ಷಣವೇ ಲಟ್ಟಿಸಿ ಬೇಯಿಸ್ಕೊಳ್ಬಹುದು, ವೆಯ್ಟ್ ಮಾಡುವ ಅವಶ್ಯಕತೆ ಇಲ್ಲ. ಸಾಫ್ಟಾಗಿ ಬರ್ತದೆ ಚಪಾತಿ. ಹೀಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟನ್ನು ನಾದ್ಕೊಳ್ಬೇಕು. ಆಮೇಲೆ ಉಂಡೆಗಳನ್ನಾಗಿ ಮಾಡಿ ಲಟ್ಟಿಸಿ ಬೇಯಿಸ್ಕೊಳ್ಳುವಂಥದ್ದು. ನಿಮ್ಮ ಹತ್ರ ಹೆಚ್ಚಿನ ಸಮಯ ಇಲ್ಲ ಅಂದರೆ, ಬೇಗನೆ ಮಾಡಿಕೊಳ್ಬೇಕು ಅಂದರೆ ನೀವು ಈ ಥರನೇ ಮಾಡ್ಕೊಳ್ಬೋದು. ವಿಡಿಯೋವನ್ನು ಲೈಕ್ ಮಾಡಿ ಆದಷ್ಟು. ನೀವು ನನ್ನ ಚಾನೆಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬೇಗನೆ ಸಿಗ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಆದಷ್ಟು ಪೂರ್ತಿ ನೋಡಿ. ಇದರಿಂದ ನಿಮಗೆ ಹೇಗೆ ಮಾಡಬೇಕು ಅಂತ ಕರೆಕ್ಟಾಗಿ ಗೊತ್ತಾಗ್ತದೆ. ಈಗ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ನಾವು ತೆಗೆದುಕೊಂಡ ಗೋಧಿ ಹಿಟ್ಟಿನಲ್ಲಿ ಇಷ್ಟೊಂದು ಉಂಡೆಗಳು ಆಗಿವೆ. ಈಗ ಉಂಡೆಯನ್ನು ನೀಟಾಗಿ ಲಟ್ಟಿಸ್ಕೊಳ್ಬೇಕು. ಆಮೇಲೆ ಬೇಯಿಸ್ಕೊಳ್ಳುವಂಥದ್ದು. ನೋಡಿ ಎಷ್ಟು ನೀಟಾಗಿ ಲಟ್ಟಿಸಲಿಕ್ಕೆ ಬರ್ತಾ ಇದೆ ಅಂತ, ತೆಳ್ಳನೆ ಲಟ್ಟಿಸಲಿಕ್ಕೆ ಬರ್ತದೆ. ಈಗ ಲಟ್ಟಿಸಿದ ಚಪಾತಿಯನ್ನು ಬೇಯಿಸ್ಕೊಳ್ಬೇಕು. ಎರಡು ಸೈಡ್ ನೀಟಾಗಿ ಬೇಯಿಸ್ಕೊಳ್ಬೇಕು.
ನೀವು ಯಾವ ಮೆಥಡಲ್ಲಿ ಚಪಾತಿ ಮಾಡ್ತಾ ಇದ್ದೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಅಮ್ಮ ತುಂಬ ವರ್ಷದಿಂದ ಇದೇ ವಿಧಾನದಲ್ಲಿ ಚಪಾತಿ ಮಾಡ್ತಾ ಇದ್ದಾರೆ. ಹಾಗೆ ಆ ಮೆಥಡನ್ನು ನಿಮಗೆ ತೋರಿಸಿಕೊಡುವ ಅಂತ ವಿಡಿಯೋ ಮಾಡಿದ್ದು. ನೋಡಿ, ಎರಡು ಸೈಡ್ ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.